ಸ್ನೇಹಿತರೆ, ಇವತ್ತಿನ ವಿಡಿಯೋ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನೌಕರರ ನಡವಳಿಕೆ ಮತ್ತು ಶಿಸ್ತು ನಿಯಮಾವಳಿ 1971ರ ಬಗ್ಗೆ ಇರುತ್ತದೆ. ಈಗಾಗಲೇ ಮೊದಲನೇ ವಿಡಿಯೋದಲ್ಲಿ ನಾನು ಭಾಗ 1 ಮತ್ತು ಭಾಗ 2 ಭಾಗಶಃ ಆಗಿದೆ. ಈಗ ಈ ವಿಡಿಯೋದಲ್ಲಿ ಭಾಗಶಃ 2 ಕಂಪ್ಲೀಟ್ ಮಾಡಲಿದ್ದೇನೆ. ಇದು ಎರಡನೇ ಸಂಚಿಕೆ ಆಗಿರುತ್ತದೆ. ಸಂಚಿಕೆ 2ರಲ್ಲಿ ಭಾಗ 2 ನಂಬರ್ 10 ಅನಧಿಕೃತ ಸಮಾಚಾರ ಸಂದೇಶಗಳನ್ನೊಯ್ಯುವುದು. ಸಂಸ್ಥೆಯ ನೌಕರರ ಸಾಮಾನ್ಯ ಆದೇಶಗಳಿಗೆ ಅಥವಾ ಸಂಸ್ಥೆಯ ವಿಶೇಷ ಅಧಿಕಾರಿಗಳಿಗೆ ಅಥವಾ ಅವರಿಗೆ ವಹಿಸಲಾದ ಆದೇಶಗಳಿಗೆ ವಿಶ್ವಾಸದ ಮೇರೆಗೆ ನೇರವಾಗಿ ಇಲ್ಲವೇ ಪರೋಕ್ಷವಾಗಿ ಯಾವುದೇ ಕಚೇರಿಯ ವ್ಯವಹಾರವನ್ನು ಸರ್ಕಾರಕ್ಕೆ ಅಥವಾ ಸಂಸ್ಥೆಯ ನೌಕರರಿಗೆ ಅಥವಾ ಮತ್ತಾವುದೇ ವ್ಯಕ್ತಿಗೆ ತಿಳಿಸಬಹುದಾಗಿರುತ್ತದೆ. ಆದರೆ ಕಚೇರಿಯ ಪ್ರಾಧಿಕಾರಸ್ಥರು ನಿರಾಕರಿಸಿದಾಗ ಮಾತ್ರ ಮಾಹಿತಿ ಒದಗಿಸುವಂತಿಲ್ಲ. Please like, share and subscribe my video. Number 11, ಸಂಸ್ಥೆಯ ನೌಕರರು ಪ್ರಾಧಿಕಾರಸ್ಥರಿಂದ ಪೂರ್ವ ಅನುಮತಿ ಪಡೆಯದೆ ಕೊಡುಗೆಯನ್ನು ಪಡೆಯುವುದು ಮತ್ತು ಕೇಳುವುದು ಬರುವುದಿಲ್ಲ ಮತ್ತು ಇನ್ನೊಬ್ಬರಿಗೆ ಕೊಡುಗೆ ಪಡೆಯಲು ಸಹಕರಿಸುವುದು ಮತ್ತು ಚಂದ ಹಾಗೂ ಕೊಡುಗೆಯನ್ನು ಪಡೆಯಲು ಬರುವುದಿಲ್ಲ. ಸಂಸ್ಥೆಯ ನಿಯಮಾವಳಿಯಲ್ಲಿ ಬಹುಮಾನ ಬಗ್ಗೆ ತಿಳಿಸಲಾಗಿದೆ. ಬಹುಮಾನವನ್ನು ಸ್ವೀಕರಿಸುವಂತಿಲ್ಲ. ಸಂಸ್ಥೆಯ ನೌಕರರು ಮತ್ತು ಅವರ ಕುಟುಂಬ ಸದಸ್ಯರು ಅವರ ಪರವಾಗಿ ಸ್ವೀಕರಿಸಲು ಅನುಮತಿಸುವುದು ಇಲ್ಲವೇ ಬೇರೆ ವ್ಯಕ್ತಿಯಿಂದಲೂ ಸ್ವೀಕರಿಸಲು ಅನುಮತಿಸುವುದು ಬರುವುದಿಲ್ಲ. ಧನ ಸಂಬಂಧಕ್ಕೆ ಯಾವುದೇ ಬಹುಮಾನಗಳನ್ನು ಸ್ವೀಕರಿಸಬಾರದು. ಆಕಸ್ಮಿಕ ಭೋಜನಗಳು, ಸಾಗಾಣಿಕೆ ಅಥವಾ ಬೇರೆ ಸಾಮಾಜಿಕ ಆತಿಥ್ಯಗಳು ಬಹುಮಾನವೆಂದು ಪರಿಗಣಿಸಲಾಗದು. ಸಂಸ್ಥೆಯ ನೌಕರರು ಅದ್ದೂರಿ ಆತಿಥ್ಯವನ್ನಾಗಲಿ ಅಥವಾ ಅವರೊಂದಿಗೆ ಕಚೇರಿ ವ್ಯವಹಾರ ಇದ್ದಲ್ಲಿ ಮತ್ತು ಕೈಗಾರಿಕೆ ಅಥವಾ ವಾಣಿಜ್ಯ ಸಂಸ್ಥೆಗಳಿಂದ ಆತಿಥ್ಯ ಪಡೆಯಲು ಬರುವುದಿಲ್ಲ. Please like, share and subscribe my YouTube channel Ankush Tech.
ಕೆಲವು ಮದುವೆ, ವಾರ್ಷಿಕ ಆಚರಣೆ, ಶವಸಂಸ್ಕಾರ ಅಥವಾ ಧಾರ್ಮಿಕ ಮತ್ತು ಸಾಮಾಜಿಕ ಕೆಲಸಗಳಲ್ಲಿ ಹಿಂದಿನ ಧಾರ್ಮಿಕ ಪದ್ಧತಿಗಳಲ್ಲಿ ಈ ಕೆಳಕಂಡಂತೆ ಕೊಡುಗೆ ಪಡೆಯಬಹುದಾಗಿದೆ. ಸಂಸ್ಥೆಯ ನೌಕರರು ಒಂದನೇ ಮತ್ತು ಎರಡನೇ ದರ್ಜೆ ಸೇರಿದ್ರೆ 500 ರೂಪಾಯಿ ತಗೋಬಹುದು. ಸಂಸ್ಥೆ ಮೂರನೇ ದರ್ಜೆ ಇದ್ರೆ 250 ಸ್ವೀಕರಿಸಬೇಕು. ಸಂಸ್ಥೆ ನಾಲ್ಕನೇ ದರ್ಜೆ ಇದ್ರೆ 100 ರೂಪಾಯಿ ಸ್ವೀಕರಿಸಬೇಕು. ಹೆಚ್ಚಿನ ಕೊಡುಗೆ ಸ್ವೀಕಾರ ಮಾಡಿದ್ದಲ್ಲಿ ಅದನ್ನು ನೀವು ಸಂಸ್ಥೆಗೆ ತಿಳಿಸ್ತಕ್ಕದ್ದು. ಉಪನಿಯಮ ಇದರಲ್ಲಿದೆ. ಸಂಸ್ಥೆಯ ನೌಕರ ಖಾಸಗಿ ಮತ್ತು ಸ್ನೇಹಿತರೊಂದಿಗೆ ಈ ಕೆಳಗಂಡಂತೆ ಉಡುಗೊರೆಯನ್ನು ಪಡೆಯಬಹುದಾಗಿದೆ. ಒಂದನೇ ದರ್ಜೆ ಮತ್ತು ಎರಡನೇ ದರ್ಜೆ ಹುದ್ದೆಯಲ್ಲಿದ್ದರೆ 200 ರೂಪಾಯಿ ಪಡೆಯಬಹುದು. ಮೂರನೇ ದರ್ಜೆ ಇದ್ರೆ 50 ರೂಪಾಯಿ ಪಡೆಯಬಹುದು. ನಾಲ್ಕನೇ ದರ್ಜೆ ಇದ್ರೆ ಅವರು ಸಹ 50 ರೂಪಾಯಿ ಪಡೆಯಬಹುದು. ಸಂಸ್ಥೆಯ ನೌಕರರು ಮತ್ತಾವುದೇ ಸಂದರ್ಭದಲ್ಲಿ ಸಂಸ್ಥೆಯ ಅನುಮತಿ ಇಲ್ಲದೆ ಈ ಕೆಳಗಿನ ಮೌಲ್ಯಕ್ಕೆ ಮೀರಿ ಉಡುಗೊರೆ ತೆಗೆದುಕೊಳ್ಳುವಂತಿಲ್ಲ. ಸಂಸ್ಥೆಯ ನೌಕರರು 1 ಮತ್ತು 2 ಹುದ್ದೆಯಲ್ಲಿದ್ದಾಗ 75 ರೂಪಾಯಿ, ಸಂಸ್ಥೆಯ ನೌಕರರು 3 ಮತ್ತು 4 ಹುದ್ದೆಯಲ್ಲಿದ್ದಾಗ 25 ರೂಪಾಯಿ ಮಿತಿ ಇದೆ. ಟಿಪ್ಪಣಿ ಇದೆ ಇದಕ್ಕೆ. ಸಂಸ್ಥೆಯ ನೌಕರರು ಅವರ ವಿವಾಹ ವೇಳೆಯಲ್ಲಿ ಸ್ವೀಕಾರವಾದ ಉಡುಗೊರೆ, ನಗದು, ಒಡವೆ, ಬಟ್ಟೆ, ಯಾವುದೇ ವಸ್ತು, ಸ್ನೇಹಿತರಿಂದ ಪಡೆದ ಉಡುಗೊರೆ ಸಹ ಇವುಗಳನ್ನು ಮೇಲಿನಂತೆ ಪುರಸ್ಕರಿಸಲಾಗುತ್ತಿದೆ. ಸಂಸ್ಥೆಯ ನೌಕರರು ಮತ್ತಾವುದೇ ಸಂದರ್ಭದಲ್ಲಿ ಸಂಸ್ಥೆಯ ಅನುಮತಿ ಇಲ್ಲದೆ ಈ ಕೆಳಗಿನ ಮೌಲ್ಯಕ್ಕೆ ಮೀರಿ ಉಡುಗೊರೆ ತೆಗೆದುಕೊಳ್ಳುವಂತಿಲ್ಲ. ಸಂಸ್ಥೆಯ ನೌಕರರು 1 ಮತ್ತು ಎರಡನೇ ಹುದ್ದೆಯಲ್ಲಿದ್ದಾಗ 75 ರೂಪಾಯಿ, ಸಂಸ್ಥೆಯ ನೌಕರರು 3 ಮತ್ತು 4ನೇ ಹುದ್ದೆಯಲ್ಲಿದ್ದಾಗ 25 ರೂಪಾಯಿ ಮಿತಿ ಇದೆ. ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ವಿವರಣೆ: ಈ ಉಪನಾಮಗಳ ಮೇರೆಗೆ ಅಲ್ಪಾವಧಿ ಬಂಡವಾಳ, ಕ್ರಮಭದ್ರತಾ ಠೇವಣಿ ಮತ್ತಾವುದೇ ವಿನಿಯೋಗಗಳನ್ನು ಪದೇ ಪದೇ ಕೊಳ್ಳುವುದು, ಮಾರುವುದು ಇಲ್ಲವೇ ಎರಡರಲ್ಲೂ ತೊಡಗಿರುವುದನ್ನು ಸಟ್ಟ ವ್ಯಾಪಾರಕ್ಕೆ ಸಂಬಂಧಿಸಿದೆಂದು ಪರಿಗಣಿಸಲಾಗಿರುತ್ತದೆ. ಸಂಸ್ಥೆ ನೌಕರರು ಕುಟುಂಬ ಸದಸ್ಯರನ್ನಾಗಲಿ ಅವರ ಪರವಾಗಿ ಮತ್ತಾವ ವೃತ್ತಿಯ ವಿನಿಯೋಗಗಳಲ್ಲಿ ತೊಡಗಿ ಕರ್ತವ್ಯ ನಿರ್ವಹಿಸಬಾರದು, ಇಲ್ಲವೇ ಕಚೇರಿ ಕರ್ತವ್ಯ ಪಾಲನೆ ಒತ್ತಡಕ್ಕೆ ತರುವಂತಹ ಮಾಡಿಕೂರುವುದು. ಮೇಲಿನ ಉಪನಿಯಮ 1 ಮತ್ತು ಅಥವಾ 2 ಯಾವುದೇ ವಹಿವಾಟಿನ ಸಂದಿಗ್ಧ ಪರಿಸ್ಥಿತಿ ಬಂದಲ್ಲಿ ಅಂತಿಮ ತೀರ್ಮಾನ ಸಂಸ್ಥೆಗೆ ಇರುತ್ತದೆ. ಸಂಸ್ಥೆ ಯಾವುದೇ ನೌಕರರು ಸಾಮಾನ್ಯವಾಗಿ ಆರ್ಥಿಕ ಅಂದರೆ ಹಣಕಾಸು ಸಂಸ್ಥೆಗಳ ವಹಿವಾಟು ಇರಕೂಡದು. ಆರ್ಥಿಕ ವಹಿವಾಟದಲ್ಲಿ ಅವರು ಮತ್ತಾವುದೇ ವ್ಯಕ್ತಿಯಲ್ಲಿ ತೊಡಗಿದ್ದರೆ ಆತ ಸಂಸ್ಥೆಗೆ ತಿಳಿಸತಕ್ಕದ್ದು. ಆದರೂ ಕೂಡ ಯಾವುದೇ ವ್ಯವಹಾರವನ್ನು ಮಾಡಿಕೊಡುವುದು, ಹಣಕಾಸು ಕೊಡುವುದು ತರುವುದು ಯಜಮಾನನಾಗಿ ಇಲ್ಲವೇ ದಳ್ಳಾಳಿಯಾಗಿ ಮತ್ತಾಗುವುದೇ ವ್ಯಕ್ತಿಯ ಕಚೇರಿ ಕಾರ್ಯಗಳಲ್ಲಿ ಸಂಪರ್ಕವಿಟ್ಟುಕೊಳ್ಳಬಹುದಾಗಿದ್ದಲ್ಲಿ ಅಥವಾ ಅಂಥ ವ್ಯಕ್ತಿಗಳ ವಹಿವಾಟಿನ ಮಧ್ಯಸ್ಥಿಕೆಗೆ ಒಳಪಡಬಾರದು. ಅಂದರೆ ಹಣದ ವ್ಯವಹಾರ ಮಾಡಕೂಡದು, ಯಾವುದೇ ವ್ಯಕ್ತಿಗಳ ವ್ಯವಹಾರದ ಮಧ್ಯಸ್ಥಿಕೆ ಮಾಡಬಾರದು, ಬಡ್ಡಿ ವ್ಯವಹಾರ ಮಾಡಬಾರ್ದು, ಅವರಿಗೆ ಹಣ ಗಳಿಕೆಯಲ್ಲಿ ಸಹಾಯ ಮಾಡಬಾರ್ದು, ಕೊಡು ತಗೊಳ್ಳೋದು ಮಾಡಬಾರ್ದು ಅನ್ನುವುದು C&D regulation ಅಲ್ಲಿ ಇದೆ. ಇದಲ್ಲದೆ ಸಂಸ್ಥೆಯ ನೌಕರರು ಕೂಡ ಮತ್ತು ತೆಗೆದುಕೊಳ್ಳುವುದು ಕೊಡುವುದು ಮಾಡಬಾರದು. ಆದರೆ ಕೆಲವೊಂದು ವೇಳೆ ಸ್ನೇಹಿತರಿಂದ ತಾತ್ಕಾಲಿಕ ಬಡ್ಡಿ ರಹಿತ ಸಣ್ಣ ಕೈಗಡ ಕೊಡಬಹುದು. ಹಾಗೆ ಪೂರ್ವ ಅನುಮತಿ ಇಲ್ಲದೆ ವ್ಯವಹಾರಗಳನ್ನು ಮಾಡಕೂಡದು. ಮಾಡಬೇಕಾದರೆ ಸಂಸ್ಥೆಗೆ ತಿಳಿಸತಕ್ಕದ್ದು. ಸಂಸ್ಥೆಯ ನೌಕರನು ಅಂತ ಸಂದಿಗ್ಧ ಹುದ್ದೆಗಳಿಗೆ ನೇಮಿಸಿದ್ದಲ್ಲಿ ಅಥವಾ ಅಂತ ಕಾರ್ಯಪಾಲನೆಯಿಂದ ಉಪನಿಯಮ 2 ಮತ್ತು 4 ಮುರಿದುಕೊಂಡಿದ್ದಲ್ಲಿ ಸಂಬಂಧಪಟ್ಟ ಪ್ರಾಧಿಕಾರಕ್ಕೆ ನೀವು ಲಿಖಿತ ಮನವಿಯನ್ನ ವರದಿಯನ್ನ ಕೊಡತಕ್ಕದ್ದು. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಶಿಸ್ತು ಮತ್ತು ನಡತೆ ತಿದ್ದುಪಡಿ 1991ರಲ್ಲಿ ಆಗುತ್ತೆ. ಅದರಲ್ಲಿ ಭಾಗ 2ರಲ್ಲಿ 14 ನಂಬರ್ ಚರ ಮತ್ತು ಸ್ಥಿರ ಬೆಲೆ ಬಾಳುವ ಆಸ್ತಿ ಬಗ್ಗೆ ಬದಲಾವಣೆ ಆಗಿರ್ತದೆ. ಸಂಸ್ಥೆಯು ಪ್ರತಿಯೊಬ್ಬ ನೌಕರನು ಸಂಸ್ಥೆಗೆ ಪ್ರಥಮ ಬಾರಿ ನೇಮಕ ಹೊಂದಿದಾಗ ಅನಂತರ ಅದಕ್ಕೆ ಬದಲಾಗಿ ಪ್ರತಿ 12 ತಿಂಗಳ ಮಧ್ಯಂತರದಲ್ಲಿ ಮತ್ತು ಅನಂತರ ಸಂಸ್ಥೆಯಿಂದ ನಿಗದಿಪಡಿಸಬಹುದಾದಂಥ ಮಧ್ಯಂತರಗಳಲ್ಲಿ ಸಂಸ್ಥೆಯಿಂದ ನಿಗದಿಪಡಿಸಬಹುದಾದಂಥ ನಮೂನೆಯಲ್ಲಿ ಈ ಕೆಳಗಿನ ಅವುಗಳ ಬಗ್ಗೆ ಪೂರ್ಣ ವಿವರಣೆಗಳನ್ನು ನೀಡಿ ತನ್ನ ಮತ್ತು ತನ್ನ ಕುಟುಂಬದ ಎಲ್ಲಾ ಸದಸ್ಯರ ಆಸ್ತಿಗಳು ಹೊಣೆಗಾರಿಕೆ ಬಗ್ಗೆ ವರದಿ ಸಲ್ಲಿಸತಕ್ಕದ್ದು. ತಾನು ಅಥವಾ ತನ್ನ ಕುಟುಂಬದ ಯಾರೇ ಸದಸ್ಯರು ವಾರಸುದಾರತೆಯಿಂದ ಪಡೆದ ತಾನು ಅಥವಾ ತನ್ನ ಕುಟುಂಬದ ಯಾರೇ ಸದಸ್ಯರು ಸ್ವಾಮ್ಯ ಹೊಂದಿರುವ ಗಳಿಸಿದ ಆಸ್ತಿ ತನ್ನ ಕುಟುಂಬದ ಯಾರ ಹೆಸರನ್ನೇ ಆಗಲಿ ಇತರ ಯಾವುದೇ ವ್ಯಕ್ತಿ ಹೆಸರನ್ನಾಗಲಿ ಇರುವ ಗುತ್ತಿಗೆ ಅಥವಾ ಅಡಮಾನ ಹೊಂದಿರುವ ಆಸ್ತಿಯನ್ನ ಸಂಸ್ಥೆಗೆ ತಿಳಿಸತಕ್ಕದ್ದು. ತಾನು ತನ್ನ ಕುಟುಂಬದ ಯಾರೇ ಸದಸ್ಯರು ವಾರಸುದಾರರಿಂದ ಪಡೆದ ಬ್ಯಾಂಕ್ ಠೇವಣಿಗಳು, ಷೇರುಗಳು, ಡಿಬೆಂಚರ್ಗಳು, ಠೇವಣಿ, ನಗದು ಹಣ ಅಥವಾ ತನ್ನ ಕುಟುಂಬದ ಸದಸ್ಯರು ಸ್ವಾಮ್ಯ ಹೊಂದಿರುವ ಅಥವಾ ಅವರು ಗಳಿಸಿರುವ ಅಥವಾ ಹೊಂದಿರುವ ಆಸ್ತಿಗಳನ್ನ ಸಂಸ್ಥೆಗೆ ತಿಳಿಸತಕ್ಕದ್ದು.
ತಾನು ತನ್ನ ಕುಟುಂಬದ ಯಾರೇ ಸದಸ್ಯರು ವಾರಸುದಾರಿಕೆಯಿಂದ ಪಡೆದ ಚರಾಸ್ತಿಗಳು ಕೂಡ ಮತ್ತು ತನ್ನಿಂದ ಅಥವಾ ತಾನು ಮತ್ತು ತನ್ನ ಕುಟುಂಬದ ಸದಸ್ಯರು ಅದೇ ರೀತಿಯ ಸಾಮ್ಯ ಹೊಂದಿರುವ ಗಳಿಸಿದ ಆಸ್ತಿಯನ್ನು ಕೂಡ ಸಂಸ್ಥೆಗೆ ತಿಳಿಸ್ತಕ್ಕದ್ದು. ತಾನು ಅಥವಾ ತನ್ನ ಕುಟುಂಬ ಯಾರೇ ಸದಸ್ಯರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿಯೇ ಮಾಡಿರುವ ಸಾಲಗಳನ್ನ ಮತ್ತು ಹೊಣೆಗಾರಿಕೆಗಳನ್ನ ಸಂಸ್ಥೆಗೆ ತಿಳಿಸಬೇಕಾಗುತ್ತದೆ. ಸಂಸ್ಥೆಯ ನಾಲ್ಕನೇ ದರ್ಜೆ ನೌಕರರಿಗೆ ಸಾಮಾನ್ಯವಾಗಿ ಅನ್ವಯವಾಗುವುದಿಲ್ಲ ಇದು. ಆದರೆ ಸಂಸ್ಥೆಯು ಸೂಕ್ಷ್ಮ ಪ್ರಕರಣಗಳಲ್ಲಿ ಸಂಸ್ಥೆಯ ಹಂತ ಯಾವುದೇ ನೌಕರರಿಗೆ ಅಥವಾ ಸಂಸ್ಥೆಯ ಹಂತ ಯಾವುದೇ ವರ್ಗದ ನೌಕರರಿಗೆ ಅನ್ವಯವಾಗತಕ್ಕದ್ದೆಂದು ಅದು ನಿರ್ದೇಶಿಸಬಹುದು. ಪ್ರತಿಯೊಂದು ವರದಿಯಲ್ಲಿ 2000ಕ್ಕೆ ಕಡಿಮೆ ಬೆಲೆಯ ಚರಾಸ್ತಿ ಬಾಬುಗಳನ್ನು ಸೇರಿಸಬಹುದು ಮತ್ತು ಒಂದು ಹೆಗ್ಗಂಟಾಗಿ ತೋರಿಸಬೇಕು. ದಿನನಿತ್ಯದ ಬಳಕೆಯ ವಸ್ತುಗಳಾದ ಬಟ್ಟೆಗಳು, ಪಾತ್ರೆಗಳು, ಸಾಮಾನುಗಳು, ಪೆಂಗಾಣಿ ಸಾಮಾನುಗಳು, ಪುಸ್ತಕಗಳು ಮತ್ತೆ ಅದೇ ರೀತಿಯ ವಸ್ತುಗಳ ಬೆಲೆಯನ್ನು ಹಂತ ವರದಿಯಲ್ಲಿ ಸೇರಿಸಬೇಕಾಗಿಲ್ಲ. ಈ ನಿಬಂಧನೆಗಳು ಜಾರಿಗೆ ಬರುವ ದಿನಾಂಕದಂದು ಸಂಸ್ಥೆಯ ಸೇವೆಯಲ್ಲಿರುವ ಪ್ರತಿಯೊಬ್ಬ ನೌಕರನು ಹಂತ ಜಾರಿಯ ನಂತರ ಸಂಸ್ಥೆಯಿಂದ ನಿರ್ದಿಷ್ಟ ದಿನಾಂಕ ಮರು ಅಥವಾ ಅದಕ್ಕೆ ಮೊದಲು ಈ ಉಪನಿಬಂಧನೆಗೆ ಮೇರೆಗೆ ಬಂದ ವರದಿಯನ್ನು ಸಲ್ಲಿಸತಕ್ಕದ್ದು. ಈ ವಿಡಿಯೋ ತಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಸಂಸ್ಥೆಯ ಯಾವನೇ ನೌಕರನು ಅಥವಾ ಅವನ ಕುಟುಂಬದ ಯಾರೇ ಸದಸ್ಯರು ಸಂಸ್ಥೆಯ ಗಮನಕ್ಕೆ ಬಾರದೆ ತನ್ನ ಹೆಸರನ್ನಾಗಲಿ ಅಥವಾ ಅವನ ಕುಟುಂಬದ ಯಾರೇ ಸದಸ್ಯರ ಹೆಸರನ್ನಾಗಲಿ ಗುತ್ತಿಗೆ, ಅಡಮಾನ, ಖರೀದಿ, ಮಾರಾಟ, ಕೊಡಗೆ ಬೇರೆ ರೀತಿ ಯಾವುದೇ ಸ್ಥಿರಾಸ್ತಿಯನ್ನು ಗಳಿಸತಕ್ಕದ್ದಲ್ಲ, ಬೆಲೆ ಮಾಡತಕ್ಕದ್ದಲ್ಲ. ಆದರೆ ಸಂಸ್ಥೆಗೆ ತಿಳಿಸ್ತಕ್ಕದ್ದು. ಪರಂತು ಹಂತ ವ್ಯವಹಾರವು ಈ ಮುಂದಿನದ್ದಾಗಿದ್ದರೆ ಸಂಸ್ಥೆಯು ನೌಕರನು ಸಂಸ್ಥೆಯ ಪೂರ್ವ ಅನುಮೋದನೆಯನ್ನ ಪಡೆದುಕೊಳ್ಳತಕ್ಕದ್ದು. ಸಂಸ್ಥೆಯ ನೌಕರನೊಂದಿಗೆ ಅಧಿಕೃತ ವ್ಯವಹಾರವನ್ನು ಹೊಂದಿರುವ ವ್ಯಕ್ತಿಯೊಂದಿಗೆ ಅಥವಾ ನಿಯತ ಅಥವಾ ಖ್ಯಾತ ವ್ಯಾಪಾರಿಯ ಮೂಲಕವಲ್ಲದಿದ್ದರೆ.
ಆಸ್ತಿಯ ಮೌಲ್ಯವು ಸಂಸ್ಥೆಯಲ್ಲಿ ಯಾವುದೇ ದರ್ಜೆ 1 ಅಥವಾ ದರ್ಜೆ 2 ಹುದ್ದೆಯನ್ನ ಹೊಂದಿರುವ ಸಂಸ್ಥೆಯ ನೌಕರನಾಗಿದ್ದರೆ ಆತ 2000 ಅಥವಾ ಯಾವುದೇ ದರ್ಜೆ 3 ಮತ್ತು 4 ಹುದ್ದೆಯನ್ನು ಹೊಂದಿರುವ ನೌಕರನಾಗಿದ್ದರೆ ರೂಪಾಯಿ 1000 ಮೀರಿದ್ದಲ್ಲಿ ತನ್ನ ಸ್ವಂತ ಹೆಸರಿನಲ್ಲಿ ಅಥವಾ ತನ್ನ ಕುಟುಂಬದ ಮಾಡದೆ ಹೆಸರನ್ನು ಆತನು ಬೇರೆಯವರ ಹೆಸರಲ್ಲಿ ಮಾಡಿದ್ದಲ್ಲಿ ಆ ಸ್ವಾಮ್ಯವಿರುವ ಸ್ವಾಧೀನ ಹೊಂದಿರುವ ಸ್ವ ಆಸ್ತಿಗೆ ಸಂಬಂಧಿಸಿದ ಪ್ರತಿಯೊಂದು ವ್ಯವಹಾರವನ್ನು ಸಂಸ್ಥೆಗೆ ಪ್ರತಿಯೊಬ್ಬರನ್ನು ನೌಕರನ್ನು ವರದಿ ಮಾಡತಕ್ಕದ್ದು. ಸಂಸ್ಥೆಯ ನೌಕರನು ಆತನ ಸಂಬಳ ಭತ್ಯೆಗಳು ವಿನಃ ಭವಿಷ್ಯ ನಿಧಿ ಅಲ್ಲದೆ ಇತರ ಮೂಲಗಳಿಂದ ತಾನು ಮತ್ತು ತನ್ನ ಕುಟುಂಬದ ಯಾರ ಸದಸ್ಯರು ನಗದು ಕೊಟ್ಟಿದ್ರು ಅದನ್ನು ಕೂಡ ಆತ ಸಂಸ್ಥೆಗೆ ತಿಳಿಸತಕ್ಕದ್ದು. ಅದು ಸಂಸ್ಥೆಯಲ್ಲಿ ಯಾವುದೇ ದರ್ಜೆ 1 ಮತ್ತು 2 ಹೊಂದಿರುವ ಒಬ್ಬ ಸಂಸ್ಥೆಯ ನೌಕರನು 200 ರೂಪಾಯಿ ಪಡೆದಿದ್ದರೆ ದರ್ಜೆ 3 ಮತ್ತು 4ನೇ ನೌಕರನು 1000 ಮೀರಿದ್ದಲ್ಲಿ ಅಂತ ವ್ಯವಹಾರವನ್ನು ಸಂಸ್ಥೆಗೆ ವರದಿ ಮಾಡತಕ್ಕದ್ದು. ಸಂಸ್ಥೆ ಅಥವಾ ಈ ಸಂಬಂಧದಲ್ಲಿ ಅಧಿಕಾರ ಪಡೆದ ಯಾರೇ ಅಧಿಕಾರಿಯು ಯಾವುದೇ ಸಮಯದಲ್ಲಿ ಒಂದು ಸಾಮಾನ್ಯ ಅಥವಾ ವಿಶೇಷ ಆದೇಶದಲ್ಲಿ ಇದ್ದಲ್ಲಿ ತಾನು ಅಥವಾ ತನ್ನ ಕುಟುಂಬದ ಯಾರೇ ಸದಸ್ಯರಿಂದ ಅಥವಾ ತನ್ನ ಅಥವಾ ತನ್ನ ಕುಟುಂಬದ ಯಾರೇ ಸದಸ್ಯರ ಪರವಾಗಿ ತಾನೇ ಅಥವಾ ತನ್ನ ಕುಟುಂಬದ ಯಾರೇ ಸದಸ್ಯರು ಹೊಂದಿರುವ ಗಳಿಸಿದ ಚರ ಮತ್ತು ಸ್ಥಿರಾಸ್ತಿಯ ಒಂದು ಪರಿಪೂರ್ಣ ವಿವರವನ್ನ ಸಂಸ್ಥೆಗೆ ಸಲ್ಲಿಸಬೇಕಾಗುತ್ತದೆ. ಸಂಸ್ಥೆಯು ಅಥವಾ ಹಾಗೆ ಅಧಿಕಾರ ಪಡೆದ ಅಧಿಕಾರಿಯು ಅಗತ್ಯಪಡಿಸಿದ್ದಲ್ಲಿ ಒಂದು ವಿವರ ಪತ್ರ ಯಾವ ರೀತಿಯಿಂದ ಮತ್ತು ಯಾವ ಮೂಲದಿಂದ ಪಡೆಯಲಾಯಿತು ಎಂಬುದನ್ನು ಅಧಿಕಾರವು ಸಂಸ್ಥೆಗೆ ಇರುತ್ತದೆ. ವಿಭಾಗ ಮುಖ್ಯಸ್ಥರೇ ಶಿಸ್ತು ಪ್ರಾಧಿಕಾರಿಯಾದಾಗ ಅಪೀಲನ್ನು ಉನ್ನತ ಪ್ರಾಧಿಕಾರಕ್ಕೆ ಸಲ್ಲಿಸಬೇಕು. ನೇರ ಆಡಳಿತ ನಿಯಂತ್ರಣದ ಬಗ್ಗೆ ಸಂಶಯ ಉಂಟಾದಲ್ಲಿ ವ್ಯವಸ್ಥಾಪಕ ನಿರ್ದೇಶಕರು ಇದರ ಅಂತಿಮ ನಿರ್ಣಯವನ್ನು ತೆಗೆದುಕೊಳ್ಳುತ್ತಾರೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನಿಯಮಾವಳಿ ಸನ್ 1991ರ ನಂತರ ತಿದ್ದುಪಡಿಗೊಂಡಿಲ್ಲ. ಇನ್ನೂ ಹಲವು ನಿಯಮಗಳು ಇವೆ. ಹಾಗಾಗಿ ರಿಫಾರ್ಮೇಶನ್ ಕಮಿಟಿಯೊಂದಿಗೆ ಪರಿಷ್ಕರಣೆ ಆಗಬೇಕಾಗಿದೆ.
ನನ್ನ ವಿಡಿಯೋ ನೋಡಿದ್ದಕ್ಕೆ ವಂದನೆಗಳು. ಮುಂದಿನ ದಿನಗಳಲ್ಲಿ ಸಂಚಿಕೆ 3ನ್ನು ತರುತ್ತೇನೆ. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. Thank you for watching my video.